ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹನ್ನೆರಡು ಹಿಂದೂ ಮಾಸಗಳು, ಚೈತ್ರ ಮಾಸ, ವೈಶಾಖ, ಜ್ಯೇಷ್ಠ, ಈ ರೀತಿಯಲ್ಲಿ ಮಾಸಗಳಿದಾವಲ್ಲ, ಪ್ರತಿ ಮಾಸದಲ್ಲಿ ಮಾಡ್ತಕ್ಕಂತಹ ಸಂಕಷ್ಟ ಚತುಹರ ಚತುರ್ಥಿಯ ವ್ರತದ ದೇವರ ಹೆಸರು ಅಂದರೆ ಗಣೇಶನಿಗೆ ಯಾವ ಹೆಸರಿನಿಂದ ಕರಿತೇವೆ ಹಾಗೂ ಗಣೇಶನನ್ನು ಕೂರಿಸ್ತಕ್ಕಂತಹ ಪೀಠದ ಹೆಸರೇನು ಅನ್ನೋದರ ವಿವರಗಳನ್ನು ನಾನು ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ, ಇದನ್ನು ಗಮನಿಸ್ಕೊಳ್ಳಿ. ಚೈತ್ರ ಮಾಸ, ಚೈತ್ರ ಮಾಸದಲ್ಲಿ ಬರ್ತಕ್ಕಂತಹ ಗಣೇಶನ ಸಂಕಷ್ಟಿಯ ವಿವರಗಳನ್ನು ನೋಡೋದಾದ್ರೆ, ಆ ಚೈತ್ರ ಮಾಸದಲ್ಲಿ ಬರ್ತಕ್ಕಂತಹ ಅಥವಾ ಪ್ರತಿಷ್ಠಾಪಿಸುವ ಗಣೇಶನ ಹೆಸರು ಏನಾಗಿರುತ್ತೆ? ವಿಕಟ ಮಹಾಗಣಪತಿ ಅಂತ ಅವನನ್ನ ಕರೀತಾರೆ. ಪೀಠದ ಹೆಸರು ವಿನಾಯಕ ಪೀಠ. ಹಾಗೆ ವೈಶಾಖ ಮಾಸದಲ್ಲಿ ಚಣಕ್ರ ರಾಜ ಏಕದಂತ ಗಣಪತಿ ಅಂತ ಗಣೇಶನನ್ನ ಕರೀತಾರೆ. ಪೀಠದ ಹೆಸರು ಶ್ರೀಚಕ್ರ ಪೀಠ. ಜ್ಯೇಷ್ಠ ಮಾಸದಲ್ಲಿ ಕೃಷ್ಣ ಪಿಂಗಲ ಮಹಾಗಣಪತಿ ಅಂತ ಗಣಪತಿಯನ್ನ ಕರೀತಾರೆ. ಶ್ರೀ ಶಕ್ತಿ ಗಣಪತಿ ಪೀಠ ಅಂತ ಗಣಪ ಗಣೇಶನ ಪೀಠವನ್ನ ಕರೀತಾರೆ. ಆಷಾಢ ಮಾಸದಲ್ಲಿ ಬರ್ತಕ್ಕಂತಹ ಸಂಕಷ್ಟಿಯಲ್ಲಿ ಗಜಾನನ ಗಣಪತಿ ಅಂತ ಗಣೇಶನನ್ನ ಕರೀತಾರೆ. ಆ ಪೀಠವನ್ನ ವಿಷ್ಣು ಪೀಠ ಅಂತ ಕರೀತಾರೆ. ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ಸಂಕಷ್ಟಹರ ಚತುರ್ಥಿಯಾಗ ಗಣೇಶ ಹೇರಂಬ ಮಹಾಗಣಪತಿ ಅಂತ ಕರೆಸ್ಕೊಳ್ತಾನೆ. ಗಣಪತಿ ಪೀಠ ಅಂತ ಅವನ ಪೀಠವನ್ನ ಕರೀತಾರೆ. ಭಾದ್ರಪದ ಮಾಸದಲ್ಲಿ ಬರ್ತಕ್ಕಂತಹ ಸಂಕಷ್ಟಿಯಲ್ಲಿ ವಿಘ್ನರಾಜ ಮಹಾಗಣಪತಿ ಅಂತ ಕರ್ಸ್ಕೊಳ್ತಾನೆ. ಹಾಗೆ ಅವನ ಪೀಠವನ್ನ ವಿಘ್ನೇಶ್ವರ ಪೀಠ ಅಂತ ಕರ್ಸ್ಕೊಳ್ತಾನೆ. ಆಶ್ವೀಜ ಮಾಸದಲ್ಲಿ ವಕ್ರತುಂಡ ಮಹಾಗಣಪತಿ ಅಂತ ಅವನನ್ನ ಪೂಜಿಸಲ್ಪಡ್ತಾರೆ ಪೂಜಿಸ್ತಾರೆ. ವಕ್ರತುಂಡ ಮಹಾಗಣಪತಿ ಅಂತ ಅವನನ್ನ ಪೂಜಿಸ್ತಾರೆ. ಆಗ ಅವನು ಏರ್ತಕ್ಕಂತಹ ಪೀಠದ ಹೆಸರು ಭುವನೇಶ್ವರಿ ಪೀಠ. ಕಾರ್ತಿಕ ಮಾಸ ಗಣದೀಪ ಮಹಾಗಣಪತಿ ಅಂತ ಕರ್ಸ್ಕೊಳ್ತಾನೆ. ಆ ಪೀಠವನ್ನ ಶಿವಪೀಠ ಅಂತ ಕರೀತಾರೆ. ಮಾರ್ಗಶಿರ ಮಾಸದಲ್ಲಿ ಅಕುರಾತ ಮಹಾಗಣಪತಿ ಅಂತ ಕರ್ಸ್ಕೊಳ್ತಾನೆ ಗಣಪತಿ. ಹಾಗೆ ಅವನ ಪೀಠವನ್ನ ದುರ್ಗಾಪೀಠ ಅಂತ ಕರೀತಾರೆ. ಪುಷ್ಯ ಮಾಸದಲ್ಲಿ ಲಂಬೋದರ ಮಹಾಗಣಪತಿ ಅಂತ ಕರ್ಸ್ಕೊಳ್ತಾನೆ. ಅವನು ಕೂತ್ಕೊಳ್ತಕ್ಕಂತಹ ಪೀಠಕ್ಕೆ ಸೌರಪೀಠ ಅಂತ ಕರೀತಾರೆ. ಮಘ ಮಾಸದಲ್ಲಿ ಬರ್ತಕ್ಕಂತಹ ಸಂಕಷ್ಟ ಚತುರ್ಥಿಯಲ್ಲಿ ದ್ವಿಜಪ್ರಿಯ ಮಹಾಗಣಪತಿ ಅಂತ ಗಣೇಶ ಕರೆಸ್ಕೊಳ್ತಾನೆ. ಹಾಗೇನೆ ಸಾಮಾನ್ಯ ದೇವಪೀಠ ಅಂತ ಅವನು ಕೂರ್ತಕ್ಕಂತಹ ಪೀಠಕ್ಕೆ ಕರೀತಾರೆ. ಫಾಲ್ಗುಣ ಮಾಸದಲ್ಲಿ ಬಾಲಚಂದ್ರ ಮಹಾಗಣಪತಿ ಅಂತ ಕರೆಸ್ಕೊಳ್ತಾನೆ ಹಾಗೂ ಅವನ ಪೀಠಕ್ಕೆ ಆಗಮ ಪೀಠ ಅಂತ ಕರೀತಾರೆ. ಅಧಿಕ ಮಾಸ, ಅಧಿಕ ಮಾಸದಲ್ಲಿ ವಿಶೇಷ ಇದು. ಅಧಿಕ ಮಾಸದಲ್ಲಿ ಬರ್ತಕ್ಕಂತಹ ಪ್ರತಿಷ್ಠಾಪನೆ ಆಗ್ತಕ್ಕಂತಹ ಗಣಪತಿಯನ್ನ ವಿಭುವನ ಪಾಲಕ ಮಹಾಗಣಪತಿ, ವಿಭುವನ ಪಾಲಕ ಮಹಾಗಣಪತಿ ಅಂತ ಕರೀತಾರೆ. ಹಾಗೆ ಅವನು ಕೂರ್ತಕ್ಕಂತಹ ಪೀಠಕ್ಕೆ ಎಷ್ಟು ವಿಶೇಷವಾದ ಹೆಸರಿದೆ ನೋಡಿ, ದೂರ್ವ ಬಿಲ್ವ ಪತ್ರ ಪೀಠ, ದೂರ್ವ ಬಿಲ್ವ ಪತ್ರಪೀಠ ಅಂತ ಅವನ ಪೀಠಕ್ಕೆ ಕರೀತಾರೆ.
ಸ್ನೇಹಿತರೆ, ಈ ಪ್ರತಿಯೊಂದು ವ್ರತದ ಕಥೆಯೂ ಸಹ ಪ್ರತಿ ತಿಂಗಳು ವಿಶಿಷ್ಟವಾಗಿದೆ ಮತ್ತು ಆ ತಿಂಗಳಲ್ಲಿ ಮಾತ್ರ ಪಠಿಸಲಾಗುತ್ತೆ. ಒಂದು ತಿಂಗಳಲ್ಲಿ ಹೇಳಿರ್ತಕ್ಕಂತಹ ವಿಷಯ ಅಥವಾ ವ್ರತಕಥೆಯನ್ನು ಮುಂದಿನ ತಿಂಗಳಲ್ಲಿ ಹೇಳಬಾರ್ದು. ನಿಗದಿತವಾದಂತಹ ವ್ರತಕಥೆಯನ್ನ ನಿಗದಿತ ತಿಂಗಳಲ್ಲಿ ಅಥವಾ ಮಾಸದಲ್ಲಿ ಮಾತ್ರ ಪಠಿಸಬೇಕು ಹಾಗೂ ಆರಾಧಿಸಬೇಕು ಗಣೇಶನನ್ನ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಭಗವಾನ್ ಶಿವನು ವಿಷ್ಣು, ಲಕ್ಷ್ಮಿ ಮತ್ತು ಪಾರ್ವತಿಯರನ್ನು ಹೊರತುಪಡಿಸಿ ಎಲ್ಲಾ ದೇವರುಗಳು ತನ್ನ ಮಗನಾದ ಅಥವಾ ಗಣೇಶನ ಪ್ರಭಾವಕ್ಕೆ ಒಳಗಾಗಿರ್ಬೇಕು ಅನ್ನುವಂತಹ ಒಂದು ವರವನ್ನು ಅವನಿಗೆ ಕೊಟ್ಟಿರ್ತಾನೆ. ಆದ್ರಿಂದ ಯಾವ ದೇವರನ್ನು ಪೂಜಿಸಿದ್ರೂ ಸಹ ನೀವು ಗಣೇಶನ ಅನುಗ್ರಹವನ್ನೇ ಪಡಿತೀರಾ ಅನ್ನುವಂಥ ವಿಶೇಷತೆ ಈ ಸಂಕಷ್ಟಿಗೆ ಇದೆ. ಅಂದಿನಿಂದ ಭಗವಂತನನ್ನ ಸಮೃದ್ಧಿ, ಅದೃಷ್ಟ ಮತ್ತು ಸ್ವಾತಂತ್ರ್ಯದ ದೇವರಾಗಿ ಪೂಜಿಸಲಾಗುತ್ತೆ. ಸಂಕಷ್ಟಿ ಚತುರ್ಥಿಯ ದಿನದಂದು ಗಣೇಶನು ತನ್ನ ಎಲ್ಲ ಭಕ್ತರಿಗೆ ತಾನು ಕೇಳಿದ್ದನ್ನೆಲ್ಲ, ಯಾರ್ಯಾರು ಏನೇನು ಆಶಿಸ್ತಾರೋ ಅದನ್ನೆಲ್ಲವೂ ದಯಪಾಲಿಸ್ತಾನೆ ಅಂತ ನಂಬ್ತಾರೆ. ಶ್ರೀ ಚತುರ್ಥಿ ವ್ರತದ ಮಹತ್ವವನ್ನ ಭವಿಷ್ಯ ಪುರಾಣ ಮತ್ತು ನರಸಿಂಹ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಮಂಗಳಕರವಾಗಿ ಗಣೇಶನನ್ನ ನಾವು ಆರಾಧಿಸಬೇಕಾಗುತ್ತೆ. ಗಣಪತಿಯನ್ನ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಪೂಜಿಸುವುದು ತುಂಬ ಲಾಭದಾಯಕ ಅಂತಲೂ ಸಹ ಹೇಳ್ತಾರೆ. ಎಲ್ಲ ಸಂಕಷ್ಟ ಚತುರ್ಥಿಗಳಲ್ಲಿಯೂ ಈ ನಿಯಮ ಪಾಲನೆ ಆಗಲೇಬೇಕು. ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಉತ್ತರಾಭಿಮುಖವಾಗಿ ಮುಖ ಮಾಡಿ ಪೂಜಿಸಬೇಕು ಗಣಪತಿಯನ್ನ. ಇದು ಒಂದು ರೂಢಿ. ಪ್ರತಿ ಮಾಸದ ಸಂಕಷ್ಟಹರ ಚತುರ್ಥಿಯ ವಿವರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತೇನೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.